ಬಾರದು ಅಂತ ಹೇಳ್ತಾರೆ. ದೇವರಾಗೋದು ಬಹಳ ಸುಲಭದ ತಕ್ಕಂತ ಕ್ರಾಂತಿ ಅದು ಸಾಮಾನ್ಯವಾಗಿರ್ತಕ್ಕಂಥ ಈ ಒಂದು ನೆಲದಲ್ಲಿ ನಿರ್ಮಾಣಗೊಂಡಿತ್ತು ಅಂತಂದ್ರೆ ಒಂದ್ ಕಡೆ ಹರಾಂಡಿ ಭೂಮಿಯೋಳ್ ಶಿವಭಕ್ತಿಯನ್ನ ಆರಂಭಿಸಿ ಸಾಮರ್ಥ್ಯವಂ ಬಿತ್ತಿ ಪ್ರತ್ಯಕ್ಷಗಳಂ ಬೆಳೆದು ಗಣಪರ್ವಗಳಂ ಸುಫಲಂ ಮಾಡಲೆಂದು ಬಂದ ಕಾರಣಿಕ ಬಸವ ಬಣ್ಣವೇರಿತ್ತು ಅಂತ ಬರೀತಾರೆ. ಬಸವಣ್ಣನವರ ದೆಸೆಯಿಂದ ಜಗತ್ತಿಗೆ ಒಂದು ಕಳೆಯನ್ನ ಬಂತು ಅಂತಕ್ಕಂಥದನ್ನ ನಾವು ಹರಿಹರರ ಒಂದು ರಗಳೆಯ ಮುಖಾಂತರವಾಗಿ ನೋಡ್ತೀವಿ. ಬಸವಣ್ಣನವರ ಕುರಿತಾಗಿ ನಾನು ಪುಂಕವಾಗಿ ಅನೇಕ ವಿಚಾರ ಈ ಪ್ರಸ್ತುತ ಸಮಯದಲ್ಲಿ ಇವತ್ತ ಒಂದು ವಿಚಾರವನ್ನ ಇಟ್ಟುಕೊಂಡು ಈ ಚಿಂತನೆ ವೇದಿಕೆ ನಿರ್ಮಾಣಗೊಂಡಿರ್ತಕ್ಕಂಥದ್ದು. ಜಾಗತಿಕ ನೆಲೆಯಲ್ಲಿ ಬಸವ ತತ್ವ ಪ್ರಸ್ತುತತೆ ಅಂತ ಬಸವಣ್ಣ ಕೊಟ್ಟಿಲ್ಲ, ಇಡೀ ವಿಶ್ವದ ಮನುಕುಲಕ್ಕೆ ಒಳಿತಾಗ್ತಕ್ಕಂಥ ಧರ್ಮವನ್ನ ಬಸವಣ್ಣವ್ರು ನಮಗ ಕೊಟ್ಟು ಹೋದ್ರು. ಅದರ ದುರ್ದೈವ ಇವತ್ತಿನ ಆ ಸ್ಥಿತಿ, ಆ ವಚನಗಳು ಓದದೇ ಇರ್ತಕ್ಕಂಥ ನಮ್ಮ ಮಕ್ಕಳನ್ನ ನಾವು ನೋಡ್ತಾ ಇದ್ದೀವಿ. ಒಂದ್ ಕಡೆ ಸಿದ್ದಯ್ಯ ಪುರಾಣಿಕರು ಬರೀತಾರೆ, ವಾಚನಾಲಯ, ಕ್ರೀಡಾಂಗಣ, ಸಂಶೋಧನಾ ಕೇಂದ್ರದಲ್ಲಿ ಇರಬೇಕಾದ ನಮ್ಮ ಮಕ್ಕಳು ಸುರಾಲಯ, ಕ್ಯಾಬ್ರೆ ನಿಲಯದಲ್ಲಿ ಕುಪ್ಪಳಿಸುತ್ತೀಹರಯ್ಯ. ಹಳ್ಳಿ ಚಾವಡಿಗಳಲ್ಲಿ ಕಾಣಬೇಕಾದ ನಮ್ಮ ಸಚಿವರು ಶಾಸಕರು ಇವತ್ತು ಪಂಚತಾರ ಹೋಟೆಲ್ಗಳಲ್ಲಿ ಚಕ್ಕಂದವಾಡುತ್ತರಿಹರಯ್ಯ. ಯಾರು ಕಾಪಾಡಬೇಕು ಭಾರತ ಮಾತೆಯನ್ನು ಅಂತ ಹೇಳ್ತಾರೆ. ಅರ್ಥಾತ್ ಈ ಜಗತ್ತು ದುಃಖದಿಂದ ಬಳಲ್ತಕ್ಕಂಥ ಈ ಸಮಾಜಕ್ಕೆ ಮಾರ್ಗದರ್ಶಕರು ಯಾರು ಅಂತಂದ್ರೆ ಅವು ಶರಣರ ವಚನಗಳೇ ಮಾರ್ಗದರ್ಶನ ಆಗ್ತವ. ಅವು ವಚನ ನಮ್ಮ ಜೀವನದ ತುಂಬಿಕೊಂಡು ಅಂದ್ರ ನಿಮ್ಮ ಜೀ ನಮ್ಮ ಜೀವನನೇ ಬಹಳ ಆನಂದಮಯವಾಗ್ತದ ಅಂತ ಆನಂದ ಪರಮ ಪೂಜೆ ಹಪ್ಪುಗಳು ಈ ಒಂದು ಅನುಭವ ಮಂಟಪ ಉತ್ಸವ. ಅದಕ್ಕೆ ನಾನು ಯಾವಾಗ್ಲೂ ಒಂದು ಮಾತು ಹೇಳ್ತೀನಿ, ನಮ್ಮ ಬಾಲ್ಕಿ ಅಣ್ಣಪ್ಪಗಳು ಹೇಳ್ತಿರ್ದರು, ಅನುಭವ ಮಂಟಪ ಉತ್ಸವ ಅದು ಲಿಂಗಾಯತರ ಉತ್ಸವ ಆಗಬೇಕು ಅಂತ ನಂಗೆ ಒಂದು ಮಾತು ಮಾತಾಡ್ಬೇಕಾದಾಗ ಹೇಳಿದಾಗ ನಾನು ಹೇಳಿದೆ, ಅದು ಲಿಂಗಾಯತ ಧರ್ಮ ಹಬ್ಬ ಯಾವ್ದಾರ ಅಂದ್ರ ಅದು ಅನುಭವ ಮಂಟಪ ಉತ್ಸವನೇ ನಮ್ಮೆಲ್ಲರ ಮನೆಯ ಹಬ್ಬ ಆಗಬೇಕು. ಯಾಕಂದ್ರೆ ಇಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಅದು ಬಸವಣ್ಣನವರ.